ತಮ್ಮೆಲ್ಲರಿಗೂ ವಚನವಾಹಿನಿ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಬಸವಣ್ಣನವರ ವಚನ ಹಾಗೂ ಭಾವಾರ್ಥವನ್ನು ತಿಳಿಯೋಣ. ವಚನವು ಹೀಗಿದೆ: ವಿಕಳನಾದೆನು ಪಂಚೇಂದ್ರಿಯ ಧಾತುವಿನಿಂದ, ವಿಕಳನಾದೆನು ಪಂಚೇಂದ್ರಿಯ ಧಾತುವಿನಿಂದ, ಮತಿಗೆಟ್ಟೆನು ಮನದ ವಿಕಾರದಿಂದ, ಧೃತಿಗೆಟ್ಟೆನು ಕಾಯ ವಿಕಾರದಿಂದ, ಶರಣು ಒಕ್ಕಿನು ಕೂಡಲ ಸಂಗಮ ದೇವ. ವಿಕಳನಾದೆನು ಪಂಚೇಂದ್ರಿಯ ಧಾತುವಿನಿಂದ, ಮತಿಗೆಟ್ಟೆನು ಮನದ ವಿಕಾರದಿಂದ, ಧೃತಿಗೆಟ್ಟೆನು ಕಾಯ ವಿಕಾರದಿಂದ, ಶರಣು ಒಕ್ಕಿನು ಕೂಡಲ ಸಂಗಮ ದೇವಯ್ಯ. ಶರಣಾಗತಿ ಭಾವ ಈ ವಚನದಲ್ಲಿ ನಮಗೆ ತಿಳಿದು ಬರುತ್ತದೆ. ಅಸ್ಥಿ, ಮಜ್ಜೆ, ಮಾಂಸ, ರುಧಿರ, ಮೇಧಸ್ಸು ಈ ಮೊದಲಾದ ಸಪ್ತಧಾತುಗಳಿಂದಾದ ಈ ದೇಹದಲ್ಲಿ ಪ್ರಬಲವಾದ ಇಂದ್ರಿಯಗಳ ಸಂಪರ್ಕದಿಂದ, ಸಂಘರ್ಷದಿಂದ ನಾನು ಜರ್ಜರಿತನಾಗಿದ್ದೇನೆ, ಕಳೆಗುಂದಿದ್ದೇನೆ, ದುಃಖಿತನಾಗಿದ್ದೇನೆ. ಮನದ ವಿಕಾರಗಳಿಂದ ಅಂದರೆ ಕಾಮಾದಿ ಬಾಧೆಗಳಿಂದ ಮತಿಗೆಟ್ಟಿದ್ದೇನೆ. ಬುದ್ಧಿ ತನ್ನ ಸ್ವಾಸ್ಥ್ಯವನ್ನ ಈ ಮನೋವಿಕಾರಗಳಿಂದ ಕಳೆದುಕೊಂಡಿದೆ. ಹಸಿವು, ತೃಷೆ ಮೊದಲಾದ ದೇಹ ಬಾಧೆಗಳಿಂದ ಧೃತಿಗೆಟ್ಟಿದ್ದೇನೆ, ಅಂದರೆ ಧೈರ್ಯಗೆಟ್ಟಿದ್ದೇನೆ. ಸಂಕಲ್ಪ ಸಾಮರ್ಥ್ಯವನ್ನ, ನಿರ್ಣಾಯಕವಾದ ವಿವೇಚನಾ ಶಕ್ತಿಯನ್ನ ಕೂಡ ಕಳೆದುಕೊಂಡಿದ್ದೇನೆ. ಈ ಎಲ್ಲ ಉಪಾಧಿಗಳಿಂದ ಮುಂದೆ ಉದ್ಧಾರದ ಮಾರ್ಗವೇ ಕಾಣದಂತಾಗಿ ನಿನಗೆ ನಾನು ಶರಣು ಹೊಕ್ಕಿದ್ದೇನೆ ಎಂದು ಆತನಿಗೆ ತಮ್ಮನ್ನ ಅರ್ಪಿಸಿಕೊಳ್ಳುತ್ತಾರೆ. ವಿಕಳನಾದೆನು ಪಂಚೇಂದ್ರಿಯ ಧಾತುವಿನಿಂದ, ಮತಿಗೆಟ್ಟೆನು ಮನದ ವಿಕಾರದಿಂದ, ಧೃತಿಗೆಟ್ಟೆನು ಕಾಯ ವಿಕಾರದಿಂದ, ಶರಣು ಒಕ್ಕಿನು ಕೂಡಲ ಸಂಗಮ ದೇವ, ಶರಣು ಹೊಕ್ಕಿನು ಕೂಡಲ ಸಂಗಮ ದೇವ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದ.